U P S ಸಿಗೆ ರೆಡಿ ಆಗ್ತಿರ್ತೀರಾ, ರೆಡಿ ಆಗೋ ಭರದಲ್ಲಿ ಪರ್ಸನಾಲಿಟಿ ಟೆಸ್ಟ್ಗೆ ರೆಡಿ ಆಗೋದೇ ಮರ್ತ್ಬಿಡ್ತೀರಾ ಅಲ್ವಾ? ಅಂದರೆ ನಾವು ಯಾವ ಯಾವತ್ತೂ ಅಷ್ಟೊಂದು ಥಿಂಕ್ ಮಾಡಲ್ಲ ಪರ್ಸನಾಲಿಟಿ ಟೆಸ್ಟ್ ಬಗ್ಗೆ. ಯಾಕೆಂದರೆ ಫಸ್ಟ್ ಪ್ರಿಲಿಮ್ಸ್ ಕ್ಲಿಯರ್ ಆಗಲಿ, ಮೇನ್ಸ್ ಕ್ಲಿಯರ್ ಆಗಲಿ, ಆಮೇಲೆ ಅಲ್ವಾ ಪರ್ಸನಾಲಿಟಿ ಟೆಸ್ಟ್ ಅಂತ ಅಂದ್ಕೊಂಡಿರ್ತೀರ. Then ಎಷ್ಟೋ ಜನ ಟಾಪರ್ಸು ಮತ್ತು ಈಗ ಸೆಲೆಕ್ಟ್ ಆಗಿ I A S ಆಗಿರೋ ಆಫೀಸರ್ಸ್ ಹೇಳೋ ಪ್ರಕಾರ ಟ್ರೈನಿಂಗು ನಮಗೆ U P S C pass ಮಾಡಿದ ಮೇಲೆ ಸ್ಟಾರ್ಟ್ ಆಗಲ್ಲ, ಟ್ರೈನಿಂಗು ನಿಮ್ಮದು U P S C preparation ಯಾವಾಗ ಸ್ಟಾರ್ಟ್ ಆಗುತ್ತಲ್ಲ ಆಗಿಂದಲೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿರೋ ಕೇಳಿರ್ತೀರ. Then ಈ ಯಾವ ಥರ ಒಂದು ಪರ್ಸ್ನಾಲಿಟಿನ ಮೋಲ್ಡ್ ಮಾಡ್ಕೋಬೇಕು, ಮೀನ್ಸ್ ಅದು ರಾತ್ರೋರಾತ್ರಿ ಬೆಳೆಯೋಕ್ಕೆ ಯಾವುದೋ ಒಂದು ವಸ್ತು ಮತ್ತು ಯಾವುದೋ ಒಂದು ಆರ್ಟಿಫಿಷಿಯಲ್ ವಸ್ತು ಅಲ್ಲ. ಸೊ ಅದಕ್ಕೋಸ್ಕರ ನಾನೇನು ಹೇಳ್ತೀನಿ, ಆ ಪರ್ಸ್ನಾಲಿಟಿನ ಯಾವ ಥರ ಮೋಲ್ಡ್ ಮಾಡ್ಕೋಬೇಕು. ಆ್ಯಕ್ಚುಲಿ ಯು ಪಿ ಎಸ್ ಸಿ ನಿಮ್ಮ ನಿಮ್ಮ ಕಡೆಯಿಂದ ಏನು ಎಕ್ಸೆಪ್ಟ್ ಮಾಡುತ್ತೆ ಮತ್ತು ಇಂಟರ್ವ್ಯೂಗಳಲ್ಲಿ ಕೇಳೋ ಕ್ವಶನ್ಸ್ಗಳೇನು, ನೀವೆಲ್ಲ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರ. ಇದಕ್ಕೆ ನೀವು ಪ್ರಶ್ನೆ ಮಾಡಿದರೆ U P S C interview pass ಮಾಡ್ದಂಗೆ, ಇದಕ್ಕೆ ನೀವು ಪ್ರಶ್ನೆ ಮಾಡಿದರೆ ನೀವು ಯು ಪಿ ಎಸ್ ಸಿಗೆ ಅರ್ಧಕ್ಕರ್ಧ ಸೆಲೆಕ್ಟ್ ಆದಂಗೆ, ಆ ಥರ ಎಲ್ಲ ಕ್ವಶನ್ಸ್ಗಳನ್ನ ಕೊಟ್ಟು <coughs> ಬಿಟ್ಟಿರ್ತಾರೆ. ಆ್ಯಕ್ಚುಲಿ ರಿಯಲ್ ಆಗಿ ಆ ಥರ ಕ್ವಶನ್ಸ್ ಕೇಳ್ತಾರಾ? ಕೇಳಿದ್ರು ಯಾವ್ದ್ರ ಮೇಲೆ ಕೇಳ್ತಾರೆ? ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ಅಂದ್ರೇನು? ಆ್ಯಕ್ಚುಲಿ ಯು ಪಿ ಎಸ್ ಸಿ ಎಷ್ಟು ಮಾರ್ಕ್ಸಿಗೆ ನಡೆಯುತ್ತೆ? ಯು ಪಿ ಎಸ್ ಸಿ ಇಂಟರ್ವ್ಯೂಲಿ ಕಮ್ಮಿ ಬಂದರೆ ನಾವು ಸೆಲೆಕ್ಟ್ ಆಗಲ್ವಾ? ಈ ಥರ ತುಂಬ ಡೌಟ್ಸ್ ನಿಮ್ಮ ತಲೆಯಲ್ಲಿ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಆಸ್ಪಿರೆಂಟ್ಸ್ಗೋಸ್ಕರ ಆ್ಯಂಡ್ ನನ್ನ ಪ್ರಿಪ್ರೇಷನಲ್ಲಿದ್ದಾಗ ನಾನು ಡಾಕ್ಯುಮೆಂಟ್ ಮಾಡಿದ್ದೆ. ಆ ಡಾಕ್ಯುಮೆಂಟ್ನ ನಿಮಗೆ ಹೇಳಿ ಅದ್ರ ಬಗ್ಗೆ ಫುಲ್ಲು ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಇಲ್ಲಿ ಕೊಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಮೊಬೈಲಲ್ಲಿ ಒಂದು ರೆಕಾರ್ಡಿಂಗ್ ಮಾಡಿ ಒಂದು ಪ್ರೆಸೆಂಟೇಷನ್ ಕೊಡ್ತೀನಿ, ಅಲ್ಲಿ ನಿಮಗೆ ಡೀಟೇಲ್ಸ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. Then let's go to mobile video.
Hi, ಆಗಲೇ ಹೇಳಿದ್ನಲ್ಲ ಪರ್ಸನಾಲಿಟಿ ಟೆಸ್ಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ. ಓಕೆ, ಈ ವಿಡಿಯೋದಲ್ಲಿ ಏನು ವಿಡಿಯೋದಲ್ಲಿ ಪರ್ಸನಾಲಿಟಿ ಟೆಸ್ಟ್ ಬಗ್ಗೆ ಫಾರ್ ಯು ಪಿ ಎಸ್ ಸಿಗೆ ಫಾರ್ ಯು ಪಿ ಎಸ್ ಸಿಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಫಾರ್ ಯು ಪಿ ಎಸ್ ಸಿಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ, ಆಯಿತಾ? Then come, ಈಗ ನೋಡಿ, ಪರ್ಸನಾಲಿಟಿ ಟೆಸ್ಟ್ ಅಂದರೆ ಒಂದು ಸುಮ್ಮನೆ ಏನೋ ಓವರ್ ಎ ನೈಟ್ ಪರ್ಸನಾಲಿಟಿ ಬೆಳೆಯಲ್ಲ. ವ್ಯಕ್ತಿತ್ವ ಪರಿಚಯ ಅಂತ ಗೊತ್ತಾ? ಹಂಗೆ ಓವರ್ ಎ ನೈಟ್ ಯಾವತ್ತೂ ಪರ್ಸನಾಲಿಟಿ ಟೆಸ್ಟ್ ಬೆಳೆಯಲ್ಲ. ಅದು ದಿನ ದಿನ ನೀವು ನಿಮ್ಮ ಎಕ್ಸ್ಪೀರಿಯನ್ಸಿಂದ ಕಲಿಯೋ ಮತ್ತು ಬಿಲ್ಡ್ ಮಾಡ್ಕೊಳ್ಳೋ ಪರ್ಸನಾಲಿಟಿ ನಿಮ್ದಾಗಿರುತ್ತೆ. ಏನೋ ಒಂದು I A S ಆಗಿರ್ಬೋದು, I P S ಆಗಿರ್ಬೋದು, ಅಥವಾ ಒಂದು I F S ಆಗಿರ್ಬೋದು, ಅಥವಾ ಯಾವುದೇ ಒಂದು ಪೊಸಿಷನ್ ಇಂಡಿಯನ್ ಲೆವೆಲಲ್ಲಿ ನೀವು ಹೋಗಬೇಕು ಅಂದರೆ ಪರ್ಸನಾಲಿಟಿನ ಆ ರೀತಿ ನೀವು ಬಿಲ್ಡ್ ಮಾಡ್ಕೊಳ್ಳೇಬೇಕು. Then ಇಲ್ಲಿ ನಿಮಗೆ ಏನು ಡೌಟ್ ಇರುತ್ತೆ ಅಂದರೆ ಕಾಮನ್ ಡೌಟು, ಅಲ್ಲಿ ಎಷ್ಟು ಮಾರ್ಕ್ಸಿಗೆ ಏನು ಅವೆಲ್ಲ ಇರುತ್ತೆ. ಈಗ ಅದಕ್ಕೆ ಆನ್ಸರ್ ಕೊಡೋಕ್ಕೆ ಇಷ್ಟಪಡ್ತೀನಿ. Then ನೋಡಿ, how many marks personality test ಎಷ್ಟು ಮಾರ್ಕ್ಸಿಗೆ ಅಂತ ಎಲ್ಲರಿಗೂ ಡೌಟ್ ಇರುತ್ತೆ, ಗೊತ್ತಾಯ್ತಾ? ನೋಡಿ, ಅದು ಟೂ ಸೆವೆಂಟಿ ಫೈವ್ ಮಾರ್ಕ್ಸ್ಗೆ, two seventy five seventy five ಮಾರ್ಕ್ಸ್ಗೆ, two seventy five ಮಾರ್ಕ್ಸ್ಗೆ. For example two seventy five ಮಾರ್ಕ್ಸ್ಗೆ ಅಂದರೆ ಈಗ ಟೋಟಲ್ ಎಷ್ಟು ಮಾರ್ಕ್ಸ್ಗೆ? ಟೋಟಲು ಸಾವಿರದ ಏಳ್ನೂರ ಐವತ್ತು ಮಾರ್ಕ್ಸ್ಗೆ ಮೇನ್ಸ್ ಬರ್ದಾದ್ಮೇಲೆ ಮೇನ್ಸ್ ನೀವೇನು ಮಾರ್ಕ್ಸ್ ಬಂದಿರ್ತಲ್ಲ, ಈಗ ಸಾವಿರದ ಏಳ್ನೂರಕ್ಕೆ ನೀವು ಒಂಬೈನೂರ ಹತ್ತು ತೆಗ್ದಿರ್ತೀರ ಅಂದ್ಕೊಳ್ಳಿ. ಅದಕ್ಕೆ ಈ ಏನು ನಿಮ್ಮದು ಇಂಟರ್ವ್ಯೂಯಿಂದ ಒಂದು ಟೂ ಹಂಡ್ರೆಡ್ ಬಂದರೆ ಅದನ್ನ ಆ್ಯಡ್ ಮಾಡ್ತಾರೆ, ರೈಟಾ? ಈ ಥರ ಆಗ ನಿಮ್ದು ಎಷ್ಟಾಗುತ್ತೆ? ಆಗ ಸಾವಿರದ ಇನ್ನೂರ ಹತ್ತು ಮಾರ್ಕ್ಸ್ ಆಗುತ್ತಲ್ವ? ಆ ಥರ ಆ ಥರ ಈ ಇಂಟರ್ವ್ಯೂ ಒಂದು ಪ್ರೊಸೆಸ್ ನಡೆಯುತ್ತೆ. ಈಗ ಎಷ್ಟು how many ಮಾರ್ಕ್ಸ್ಗೆ ಅಂತ ಗೊತ್ತಾಯಿತು, ಎಷ್ಟು ಮಾರ್ಕ್ಸ್ಗೆ ಏನು ಎಲ್ಲ ಗೊತ್ತಾಯಿತು. Then ಈಗ ಎಷ್ಟು how many members in U P S C panel, ಈಗ ನೀವು ಇಂಟರ್ವ್ಯೂ ಕೊಡೋಕೆ ಹೋಗ್ತೀರಾ, ಅಲ್ಲಿ ಎಷ್ಟು ಮೆಂಬರ್ಸ್ ಇರ್ತಾರೆ ಅಂತ ನಿಮಗೆಲ್ಲ ಡೌಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಎಷ್ಟು ಮೆಂಬರ್ಸ್ ಇರ್ತಾರೆ ಅಂದರೆ ಫೋರ್ ಮೆಂಬರ್ಸ್ ಇರ್ತಾರೆ. ಫೋರ್ ಫೋರ್ ಮೆಂಬರ್ಸ್ ಅಥವಾ five members, maximum five members ಇರ್ ಇರ್ತಾರೆ. Then ಯಾರ್ಯಾರಾಗಿರ್ತಾರೆ ಮೀನ್ಸ್ ಅಂದರೆ ಒಬ್ಬರು ಚೇರ್ಮನ್ ಆಗಿರ್ತಾರೆ. ಚೇರ್ಮನ್ ಮೀನ್ಸ್ ಆ ಏನು ಆ ಪ್ಯಾನಲ್ಗೆ ಚೇರ್ಮನ್ ಆಗಿರ್ತಾರೆ. ಇನ್ನೆಲ್ ಇನ್ನೆಲ್ಲ ಮೆಂಬರ್ಸ್ ಆಗಿರ್ತಾರೆ, ಮೆಂಬರ್ಸ್ ಮೆಂಬರ್ಸ್ ಆಗಿರ್ತಾರೆ. ಅದು ಅವರು ನಾಲ್ಕು ಫಸ್ಟು ಚೇರ್ಮನ್ ನಿಮ್ಮದು ಇಂಟ್ರಡಕ್ಷನ್ ಕೇಳ್ತಾರೆ. ನೀವು twelfth fail movie twelfth fail movie ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಟ್ವೆಲ್ತ್ ಟ್ವೆಲ್ತ್ ಫೇಲ್ ಮೂವಿ ನೋಡಿದರೆ ಗೊತ್ತಾಗ್ಬೋದು. ಟ್ವೆಲ್ತ್ ಫೇಲ್ ಅಲ್ಲಿ ಇಂಟರ್ವ್ಯೂ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಗೊತ್ತಾಗುತ್ತೆ. ಈಗ how many marks ಗೊತ್ತಾಯಿತು, how many members in U P S C panel ಅದು ಗೊತ್ತಾಯಿತು. ಇದನ್ನ ನಾನು ಪಿ ಡಿ ಎಫ್ನ ಶೇರ್ ಮಾಡ್ತೀನಿ, ಇದಕ್ಕೆಲ್ಲ ಖಾಲಿ ಇರೋದಕ್ಕೆ ಫಿಲ್ ಮಾಡಿ ಶೇರ್ ಮಾಡ್ತೀನಿ, ಅಲ್ಲಿ ನೀವು ಇದನ್ನ ನೋಡ್ಬೋದು, ಆಯಿತಾ? Next syllabus. ಈಗ ಪ್ರತಿಯೊಂದು ಈಗ ಮೇನ್ಸ್ಗೂ ಸಿಲೆಬಸ್ ಇದೆ, ಪ್ರಿಲಿಮ್ಸ್ಗೂ ಸಿಲೆಬಸ್ ಇದೆ, ಹಂಗೆ ಇಂಟರ್ವ್ಯೂಗೂ ಸಿಲೆಬಸ್ ಇದ್ದೇ ಇರುತ್ತೆ. ಅದನ್ನ ನಾವು ನೀಟಾಗಿ ನೋಡೋದು ಮುಖ್ಯ. ಸೊ ಅದು ಬಿಟ್ಟು ಬರೀ ಪರ್ಸನಾಲಿಟಿ ಟೆಸ್ಟ್ ಅಂದ್ಬಿಟ್ಟು ಏನು ಅಂತ ಗೊತ್ತಿಲ್ಲದೆ ಸುಮ್ಮನೆ ಒಂದು ಏನೋ ಕಾಟಾಚಾರಕ್ಕೆ ಇರೋದು ಮುಖ್ಯ ಅಲ್ಲ, ಅದು ನೋಡೋದು ಮುಖ್ಯ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಫುಲ್ ಸಿಲೆಬಸ್ಸು ಇಲ್ಲಿ ನೋಡಿ, ಫುಲ್ಲು ಸಿಲೆಬಸ್ಸು ಏನು ತ್ರೀ ಪಾಯಿಂಟ್ಸ್ ಇದಾವೆ ಸಿಲೆಬಸ್ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದು ನಿಮಗೆ ತೋರಿಸ್ತೀನಿ ಯಾವ್ಯಾವ ಥರ ಅಂತ, ಅದು ನಿಮಗೊಂದು ಬೆಟರ್ ಅಂಡರ್ಸ್ಟ್ಯಾಂಡಿಂಗ್. ನೋಡಿ, first interview or personality test. ಇದು ಯು ಪಿ ಎಸ್ ಸಿ ಸಿಲೆಬಸ್ಸಿಂದ ಡೈರೆಕ್ಟಾಗಿ ತೊಗೊಂಡಿರೋ ಒಂದು ಕಾಪಿ ಇದು. Interview or personality test. The candidate candidate will be interviewed by board who will have before them a record of candidate careers. ಈಗ ಅಂದರೆ ನೀವೀಗ I A S I ಆಗಕ್ಕೆ ಹೋಗ್ತಿದ್ದೀರಾ, I P S ಆಗಕ್ಕೆ ಹೋಗ್ತೀರಾ, I F S ಆಗಕ್ಕೆ ಹೋಗ್ತೀರಾ ಅನ್ಕೊಳ್ಳಿ. ಈಗ ಈಗ ನಿಮಗೆ ಮೋಸ್ಟ್ ಆಫ್ the ಈಗ ನೀವೇನೋ first preference I F S ಮತ್ತು I P S ಅದು ಮಾಡಿದರೆ ಅಲ್ಲಿ ಜಾಸ್ತಿ ಜನ ಬರೋರು. ಈಗ ಯಾರು I F S ಇಂದ ಅರವತ್ತು ವರ್ಷ ಕೆಲಸ ಮಾಡಿ ನಿವೃತ್ತರಾಗಿರ್ತಾರಲ್ಲ, ರಿಟೈರ್ಡ್ ಆಗಿರ್ತಾರಲ್ಲ, ಅವ್ರನ್ನ ನಿಮಗೆ ಅವ್ರು ನಿಮ್ಗೆ ಇಂಟರ್ವ್ಯೂ ಮಾಡಕ್ಕೆ ಬರ್ತಾರೆ ಮೋಸ್ಟ್ ಆಫ್. ಅಲ್ಲೇ ಹೇಳಿರೋದು, the candidate will be interview by board who will have before them a record of candidates career. ನೀವು I A S ಆಗಿದ್ರೆ I A S officers ಯಾರು ಒಂದು ರೆಕಾರ್ಡ್ ಇರುತ್ತೆ ಅವ್ರು ಬರ್ಬೋದು. The candidate will be asked a question on matter of, ಇಲ್ಲಿ ನೋಡ್ಕೊಳ್ಳಿ, on matter of general interest and general interest ಇದ್ರ ಬಗ್ಗೆನೇ ಕೇಳ್ತಾರೆ ಅಂತ ಮಾಹಿತಿ ಇಲ್ಲ. ಬಟ್ ಜನರಲ್ ಇಂಟ್ರೆಸ್ಟ್, ಜನರಲ್ ಅಂದರೆ ಸಾಮಾನ್ಯ ಒಂದು ಅಭಿರುಚಿ, ನಿಮಗೆ ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ ಅದ್ರ ಮೇಲೆ ಕೇಳ್ತಾರೆ. The object of the interview ಅಂದರೆ ಉದ್ದೇಶ, the object of the interview personality test is to assess the personal suitability of candidate for career in the public service by board competent and unbiased observe. Means ಅವು ಈ ಆ ಕ್ಯಾಂಡಿಡೇಟು ಈ ಯು ಪಿ ಎಸ್ ಸಿ ಏನು ಮುಂದೆ I A S I P S ಆಗೋಗ್ತಾರಲ್ಲ, ಅದಕ್ಕೆ ಏಬಲ್ ಇದಾನ, ಅದಕ್ಕೆ ಸಾಮರ್ಥ್ಯವಾಗಿದ್ದಾನ ಅಂತ ಈ ಇಂಟರ್ವ್ಯೂ ಅಲ್ಲಿ ಟೆಸ್ಟ್ ಮಾಡಲಾಗ್ತದೆ, ಆಯ್ತಾ? Then the interview personality test is intended to judge mental calibre of candidate in in terms of, ಅಂದರೆ ಅವನ ಯಾರು ಏನು ಟೆಸ್ಟ್ ಮಾಡ್ತಾರೆ ಅಂದರೆ ಅವನ ಒಂದು ಇದು mental calibre of the candidate ಅಂದರೆ ಅವನು ಮಾನಸಿಕ ಜ್ಞಾನವನ್ನು ಟೆಸ್ಟ್ ಮಾಡ್ತಾರೆ. ಈಗ ನಿಮ್ಮದು ಒಂದು ಯಾವ ಥರ ಆನ್ಸರ್ ಮಾಡ್ತೀರಾ, ಯಾವ ಥರ ಡೆಲಿಮಾನ್ ಎದುರಿಸ್ತೀರಾ, ಅದೆಲ್ಲನೂ ಇಲ್ಲೇ ಹೇಳಿದರು. Intended to judge mental calibre of the candidate. In board in broad terms, this is real assessment of not only by intellectual qualities but also social traits and interest in current affairs. ಅಂದರೆ ಬರೀ ನಮಗೆ ಓದಿದ್ರೆ ಸಾಕಾಗಲ್ಲ, ಇಲ್ಲಿ ಬರೀ ನಾಲೆಡ್ಜ್ ಇದ್ರೆ, ಈಗ ನಾಲೆಡ್ಜ್ ಬೇಸ್ಡ್ ಅಷ್ಟೇ ಅಲ್ಲ ಇದು, knowledge based knowledge sorry knowledge based ಅಷ್ಟೇ ಅಲ್ಲ, ನಾಲೆಡ್ಜ್ ಬೇಸ್ಡ್ ಅಷ್ಟೇ ಅಲ್ಲ, ನಾವು ಎಕ್ಸ್ಟ್ರಾ ಓದಬೇಕಾಗುತ್ತೆ, ಗೊತ್ತಾಯ್ತಾ? ಅಲ್ಲೇ ಹೇಳಿದ್ರಲ್ವ. Next some of qualities be judged by are mental alertness, critical powers and assimilations, clear and logical expositions, balance of judgment, variety of depth and depth interest, ability of social cohesions and leadership, intellectual and moral integrity. ನೋಡಿ, moral integrity, moral moral integrity, ಆಯ್ತಾ? ಇದು ನೋಡಿ, ಅಂದರೆ ನಾನು ಹೇಳ್ತಿರೋದು ಅಂದರೆ ಒಬ್ಬ ಈಗ ನೀವು ಈ ಡೀಟೇಲ್ಸ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈಗ ಒಂದು ಪರ್ಸನಾಲಿಟಿ ಟೆಸ್ಟ್ ಅಂತ ಬಂದಾಗ ಪರ್ಸನಾಲಿಟಿ ಟೆಸ್ಟ್ ಅಂತ ಬಂದಾಗ ನಿಮಗೆ ಕ್ವಶನ್ಸ್ ಕೇಳೋದು most of the questions T A F T A F.
ಸಾರಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಡ್ಯಾಫ್ ಆ್ಯಂಡ್ ಒಂದು I R ಅಂದರೆ ಇಂಟರ್ನ್ಯಾಷನಲ್ ಕಂಟೆಕ್ಸ್ಟ್ ಮೇಲೆ ಕ್ವಶನ್ಸ್ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಡ್ಯಾಫ್ ಅಂದರೆ ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ಅಂತ. ಇದನ್ನ ಯಾವಾಗ ಫಿಲ್ ಮಾಡ್ತೀರಾ ಅಂತ ನಾನು ಕೇಳಿದರೆ, ಇದನ್ನ ನೀವು ಮೇನ್ಸ್ ಮೇನ್ಸ್ನ ಪಾಸ್ ಮಾಡ್ತೀರಲ್ಲ, ಆಗ ಮತ್ತೆ ನಿಮಗೆ ನೀವೊಂದು ಸಪ್ರೇಟಾಗಿ ಅಪ್ಲೈ ಮಾಡಬೇಕು. U P S C link ಬಿಡುತ್ತೆ, ಸಪ್ರೇಟಾಗಿ ಅಪ್ಲೈ ಮಾಡಬೇಕು. ಅಲ್ಲಿ ನಿಮ್ಮದು ಫುಲ್ ಡೀಟೇಲ್ ಅಪ್ಲಿಕೇಶನ್ ಫಾರ್ಮ್ ಬಿಡಬೇಕು. ಹೋದ ಸತಿ ಟ್ವೆಂಟಿ ಟ್ವೆಂಟಿ ಫೈವ್ ಯಾಕೆ ಯಾಕೆ ಕಷ್ಟ ಆಗಿತ್ತು, ಮೀನ್ಸ್ ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ಯಾಕೆ ಕಷ್ಟ ಆಯಿತು ಅಪ್ಲೈ ಮಾಡೋಕ್ಕೆ ಅಂದರೆ, ಏನು ಪೂಜಾ ಖೇಡ್ಕರ್ ಆಗಿತ್ತಲ್ಲ, ಪೂಜಾ ಖೇಡ್ಕರ್ ಆಗಿದ್ರ ಆಗಿದ್ದರಿಂದ ಅವ್ರು ಏನು ನಾವು ಮೇನ್ಸ್ ಆದಮೇಲೆ ಫಿಲ್ ಮಾಡಬೇಕಾಗಿದ್ದ ಈಗಲೇ ಕೊಟ್ಟಿದ್ರು ಫಿಲ್ ಮಾಡೋಕ್ಕೆ, ಮೀನ್ಸ್ ಪ್ರಿಲಿಮ್ ಸ್ಟೇಜಲ್ಲೇ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ಎಲ್ಲ ಕ್ಯಾಂಡಿಡೇಟ್ಗೂ ಕಷ್ಟ ಆಯ್ತಿತ್ತು. ಆಗಲೇ ಹೇಳಿದ್ನಲ್ಲ, ಏನು ಡ್ಯಾಫ್ ಮತ್ತು I R related. ಈಗ ನಾನು ಮೋಸ್ಟ್ ಆಫ್ the topper ನೋಡ್ದಂಗೆ ಅವ್ರಿಗೆ ಕೇಳೋದು ಕ್ವಶನ್ಸು ಡ್ಯಾಫ್ ಮೇಲೆ ಆ್ಯಂಡ್ ಇನ್ನೊಂದು ಸ್ವಲ್ಪ ಜನ ಕೇಳೋದು I R ಮೇಲೆ. ಈಗ ನೀವೇನಾದರೂ ಫಾರಿನ್ ಸರ್ವಿಸ್ಗೆ ಅಪ್ಲೈ ಮಾಡಿದ್ರಿ ಅನ್ಕೊಳ್ಳಿ, ಆಗ ಜಾಸ್ತಿ I R ಮೇಲೆ ನೋಡ್ಕೊಂಡು ಹೋಗೋ chance, I R I R ಮೇಲೆ ನೋಡ್ಕೋಗ್ಬೇಕು ಜಾಸ್ತಿ. ಅಥವಾ ನೀವು I A S I P S ಮಾಡಿದರೆ ನಿಮ್ಮದು ಡ್ಯಾಫ್ ಮತ್ತು ನಮ್ಮ ಇಂಡಿಯಾ ಒಳಗೆ ನಮ್ಮ ಇಂಡಿಯಾದೊಳಗೆ ಏನೇನು ಕಂಟೆಂಟ್ ಇದೆಯಲ್ಲ ಅದು ನೋಡ್ಕೋಗ್ಬೇಕು. ಅಂದರೆ ಏನೇನು ಪೊಲಿಟಿಕಲ್ ಆಗಿರ್ಬೋದು, ಒಂದು ಗೌರ್ಮೆಂಟ್ ಡಿಸಿಷನ್ಸ್ ಆಗಿರ್ಬೋದು, ಒಂದು ಆರ್ಮಿ ಆಗಿರ್ಬೋದು, ಆ ಥರ ನೀವು ನೋಡ್ಕೋಬೇಕು. ಅಥವಾ ಒಂದು ಸೋಷಿಯಲ್ ಫ್ಯಾಕ್ಟರ್ಸ್ ಆಗಿರ್ಬೋದು, ಇಶ್ಯೂಸ್ ಆಗಿರ್ಬೋದು. ಅಂದರೆ U P S C ಇವನ್ ಮೇನ್ಸಲ್ಲೂ ಅಷ್ಟೇ, ಪ್ರಿಲಿಮ್ಸಲ್ಲೂ ಅಷ್ಟೇ, ಇವನ್ ಪರ್ಸನಾಲಿಟಿ ಟೆಸ್ಟಲ್ಲೂ ಅಷ್ಟೇ. ಅಂದರೆ ಪರ್ಸನಾಲಿಟಿ ಟೆಸ್ಟು ಅಲ್ಲಿ ಯಾರು ಕೂತಿರ್ತಾರಲ್ಲ ಪೆನಲ್ ಮುಂದೆ, ಅವ್ರ ಮೇಲೆ ಮೋಸ್ಟ್ ಆಫ್ ಡಿಪೆಂಡ್ ಆಗಿರುತ್ತೆ ಕ್ವಶನ್ಸ್ ಆಸ್ಕಿಂಗು. ನಾವು ಇಲ್ಲೇ ಹೇಳೋಕ್ಕಾಗಲ್ಲ, ಬಟ್ ನಾವೊಂದು ನಿರ್ಧಾರಕ್ಕೆ ಒಂದು ಪ್ರಿಡಿಕ್ಷನ್ ಮಾಡ್ಬೋದು ಅಂದರೆ ಡ್ಯಾಫ್ ಮತ್ತು ಇಂಟರ್ನ್ಯಾಷನಲ್ ರಿಲೇಷನ್. ಇಂಡಿಯಾದ ಬಗ್ಗೆ ನೋಡ್ಕೊಳ್ಳಿ, ಯಾರು I A S I P S concentration ಮಾಡ್ತೀರಾ ಅವ್ರು ಇಂಡಿಯಾ ಬಗ್ಗೆ ಜಾಸ್ತಿ ನೋಡ್ಕೋಬೇಕು, ಫಾರಿನ್ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಬಟ್ ನೀವೇನಾದರೂ I F S Indian foreign service apply ಮಾಡ್ತಿದ್ರೆ I R international relation ಬಗ್ಗೆ ಜಾಸ್ತಿ ನೋಡ್ಕೊಂಡಿರ್ಬೇಕು. ಗೊತ್ತಾಯ್ತಾ? ಇಷ್ಟು information regarding personality test how to ಇದು. Then ಇನ್ನೂ ಪಾಯಿಂಟ್ಸ್ ಇದಾವೆ. ನೀವು ಈ ಏನು ಈ ಪಿ ಡಿ ಎಫ್ನ ಒಂದ್ಸತಿ ನಾನು ಮಾಡಿದ ಮೇಲೆ ನೋಡ್ಕೊಂಡು ಓದಿದ್ದು ನಾನು ಟೆಲಿಗ್ರಾಮ್ ಚಾನಲ್ಗೆ ಹಾಕ್ತೀನಿ, ಹೋದಾಗ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. Then ಇಷ್ಟು ಇಷ್ಟು ಹೇಳಕ್ ಬರ್ತೀನಿ. ಒಂದೇನು ಅಂದರೆ I A S I P S ಅವ್ರು ಏನು ಫೋಕಸ್ ಮಾಡಬೇಕು ಅಂದರೆ India context, India context, India context. But ಅದೇ I F S I F S I R context, I R context, ಓಕೆನಾ? ಅದ್ರ ಮೇಲೆ ಫೋಕಸ್ ಮಾಡಿದರೆ ನಿಮಗೆ ಇಂಪ್ರೂವ್ ಮೀನ್ಸ್ ವೆಲ್ ಒಂದು ನಾಲೆಜ್ ಸಿಗುತ್ತೆ ಮತ್ತು ವೆಲ್ ಪ್ರಿಪೇರ್ ಆಗ್ಬೋದು. ನನಗೂ ಅದಕ್ಕೋಸ್ಕರ ಏನು ಮಾಡಿ ಅಂದರೆ ಒಂದೆರಡು ಇಂಟರ್ವ್ಯೂ ನೋಡಿ, ಇಂಟರ್ವ್ಯೂ ಇಂಟರ್ವ್ಯೂ ಟಾಪರ್ಸ್ ಇಂಟರ್ವ್ಯೂ ಇರ್ತಾವಲ್ಲ, ಅವು ನೋಡಿ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಟಾಪರ್ಸ್ ಇಂಟರ್ವ್ಯೂ ನೋಡಿದರೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಅಂದರೆ ಆಗ ನಿಮ್ಮ ಒಂದು ಸಜೆಷನ್ ನಾನು ಕೇಳ್ತೀರಿ, ಇಂಗ್ಲೀಷ್ ಯಾವ ಥರ ಇಂಪ್ರೂವ್ ಮಾಡೋದು, ಇಂಗ್ಲೀಷ್ ಇಂಪ್ರೂವ್ ಮಾಡೋದು ಅಂತ. ನೀವೇನಾದರೂ ಇಂಗ್ಲೀಷಲ್ಲಿ ವೀಕ್ ಆಗಿದ್ರೆ, U P S C ready ಆಗ್ತಿದ್ರೆ ಟಾಪರ್ಸ್ ಇಂಟರ್ವ್ಯೂ ನೋಡಿ ಅವ್ರನ್ನ ಸ್ವಲ್ಪ ಇಮಿಟೇಷನ್ ಮಾಡೋಕ್ಕೆ ಟ್ರೈ ಮಾಡಿ. ಆಗ ನಿಮಗೆ ಒಂದು ಇಂಗ್ಲೀಷು ಈಸಿಲಿ ಬರುತ್ತೆ. ಟಾಪರ್ಸ್ ಇಂಟರ್ವ್ಯೂ ಯೂಟ್ಯೂಬಲ್ಲಿ ಸಿಗ್ತವೆ, ಯೂಟ್ಯೂಬಲ್ಲಿ ಅಲ್ಲಿ ಹೋಗಿ ನೋಡಿ ಒಂದು ಒಳ್ಳೊಳ್ಳೆ ಕಂಟೆಂಟ್ ಸಿಗುತ್ತೆ. ಅವ್ರು ಯಾವ ಥರ ಕ್ವಶನ್ ಕೇಳ್ತಾರೆ, ನಿಮ್ಮ ಡ್ಯಾಫ್ ಮೇಲೆ ಯಾವ ಥರ ಕ್ವಶನ್ ಕೇಳ್ತಾರೆ ಎಲ್ಲ ನೋಡ್ಬೋದು. ನೆಕ್ಸ್ಟ್ ನೋಡಿ, the technique of the interview personality test is not that of strict cross ನೋಡಿ, not test of strict cross examination but of a natural though directed and purposive conversation in which intended to reveal the mental qualities of the candidates. ಅಂದರೆ ಇಲ್ಲಿ ಏನಂತ ಹೇಳಿರೋದು ಅಂದರೆ ದಟ್ ಇಲ್ಲಿ ಏನು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋಕ್ಕಲ್ಲ ಅವರು. ಈಗ ಅವ್ರದ್ದು ಒಂದು ಯಾವ ಥರ ಆನ್ಸರ್ ಮಾಡ್ತಾರೆ ಇರ್ಬೋದು, ಮತ್ತು ಅವ್ರು ಯಾವ ಥರ ಡಿಸಿಷನ್ ಮೇಕಿಂಗ್ ತಗೋತಾರೆ ಆ ಥರ ಇರ್ಬೋದು, ಮುಂದೆ ಅವ್ರು ಯಾವ ಥರ ಮಾತಾಡ್ತಾರೆ ಒಬ್ಬ ಪರ್ಸನ್ ಜೊತೆ, ಈಗ ಅವೆಲ್ಲ ಕ್ವಾಲಿಟೀಸ್ನ ಟೆಸ್ಟ್ ಮಾಡೋಕ್ಕೆ ಈ ಪರ್ಸನಾಲಿಟಿ ಏನು ಪಿ ಟಿ ಟೆಸ್ಟ್ ಅಂತ, ಪಿ ಟಿ ಪರ್ಸನಾಲಿಟಿ ಟೆಸ್ಟ್ ಅಂತಲ್ಲ, ಅದನ್ನ ತಗೊಂಡಿರೋದು. ಏನು ಗೊತ್ತಾಯ್ತಾ?
ಇದು ಇದು ಈ ಈ ಇದನ್ನ ಈ ಪಾಯಿಂಟ್ಸ್ ಒಂದ್ಸತಿ ನೀವು ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ. Then next ಅದೇ ಈಗ ಹೇಳಿನಲ್ಲ, not cross examination, cross ಎಕ್ಸಾಮಿನೇಷನ್ಗೆ ಅಲ್ವೇ ಅಲ್ಲ. This is mental qualities, mental qualities qualities ನಿಮ್ಮದು ಒಂದು ಆನ್ಸರ್ ಯಾವ ಥರ ಮಾಡ್ತೀರಾ ಇರ್ಬೋದು, ನಿಮ್ಮದು ಒಂದು ಕಾನ್ಫಿಡೆನ್ಸ್ ಇರ್ಬೋದು, ಒಂದು ಡಿಸಿಷನ್ ಮೇಕಿಂಗ್ ಇರ್ಬೋದು, ಆ ಥರ ಎಲ್ಲ ಯಾವ ಥರ ಮಾಡ್ತೀರಾ ಅನ್ನೋದು ಇಲ್ಲಿ ಮ್ಯಾಟ್ರ್ ಆಗುತ್ತೆ. Then ಈಗ ಇನ್ನೂ ಒಂದು ಪಾಯಿಂಟ್ಸ್ ಇತ್ತು, ಇದು the interview ನೋಡಿ, the interview personality test not intend to test either a specialised or general knowledge of the candidate. ಅಂದರೆ ಇಲ್ಲಿ ಯಾವುದೇ ರೀತಿ ನಿಮಗೆ ಜನರಲ್ ನಾಲೆಜ್ ಕ್ವಶನ್ಸು, ನಿಮಗೆ ಎಷ್ಟು ಗೊತ್ತು ಫ್ಯಾಕ್ಚುಯಲ್ ಕ್ವಶನ್ಸು, ಅದು ಟೆಸ್ಟ್ ಮಾಡೋ ಉದ್ದೇಶ ಇಂಟರ್ವ್ಯೂ ಅಲ್ಲ. Which has been already tested through their written papers. Candidates are expected to have taken intelligent interest not only in their special subjects of academic study but also in the events which are happening around the both within, outside or their own state or country, as well as modern currents of the thoughts, new discoveries which should rouse the curiosity of well educated youth. ಅಂದರೆ ಈಗ ಬರೀ ನಮ್ಮದು ಏನೋ ಅಭಿರುಚಿ ಆಗಿರ್ಬೋದು, ಒಂದು ಇಂಟ್ರೆಸ್ಟು ಬರೀ ನಮ್ಮದು ಏನೋ ಸರೌಂಡಿಂಗ್ ಇದೆಯಲ್ಲ ಅದಕ್ಕೆ ಮಾತ್ರ ಸೀಮಿತ ಆಗಿರಬಾರ್ದು, ಏನೋ ನಮ್ಮ ಸರೌಂಡಿಂಗ್ ಮಾತ್ರ ಸೀಮಿತ ಆಗಿರ್ಬೋದು. ನೋಡಿ ಇಲ್ಲಿ ನೀವು ಕ್ಲಿಯರ್ಲಿ ಗೊತ್ತಾಗುತ್ತೆ, both within, outside and their own state or country as well in modern current thought in new discoveries which should well educated youth. ಅಂದರೆ ಆಲ್ಮೋಸ್ಟ್ ನಿಮ್ದು ಯಾವ ಥರ ಒಂದು ಪರ್ಸನಾಲಿಟಿ ಬ್ರಾಡ್ ಪರ್ಸ್ಪೆಕ್ಟಿವ್, ಒಂದು ಒಪಿನಿಯನ್ ಕೊಡಂಗೆ broad sorry broad perspective broad broad perspective ಇದ್ದಲ್ಲಿ ನೀವು ಒಂದು ಒಪಿನಿಯನ್ನ ಶೇರ್ ಮಾಡೋದಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ರಷ್ಯಾ ರಷ್ಯಾ ಮತ್ತು Ukraine, Russia versus Ukraine versus Ukraine ನಿಮ್ದು ಏನು ಒಂದು ಒಪಿನಿಯನ್ನು, ಆಮೇಲೆ London versus U S A ಒಂದು ಈ ಆ ಥರ ಯಾವ ಥರ ಒಂದು ನಿಮ್ದು ಒಪಿನಿಯನ್ನು, ಈಗ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ನಿಮ್ದು ಯಾವ ಥರ ಒಪಿನಿಯನ್ ಕೊಡೋಕ್ಕೆ ಏಬಲ್ ಆಗಿದ್ದೀರಾ, ಅದ್ರ ರಿಲೇಟೆಡ್ ಕ್ವಶನ್ಸ್ ನೀವು ಮಾಡೋಕ್ಕೆ. ಈಗ ಯಾವ್ದು ಈಗ ಸೋಷಿಯಲ್ ಮೀಡಿಯಾ ಮೇಲೆ ನಿಮಗೆ ಕ್ವಶನ್ಸ್ ಕೇಳೋ ಚಾನ್ಸಸ್ ಇರುತ್ತೆ, ಯಾಕೆಂದರೆ ಸೋಷಿಯಲ್ ಮೀಡಿಯಾ ಥ್ರೂಔಟ್ ವರ್ಲ್ಡ್ ಬರುತ್ತೆ, not only for India, throughout world. Social media ಈಗ ಒಳ್ಳೇದನ್ನ ಕೆಟ್ಟದ ಅಂತ ನಿಮಗೆ ಕೇಳೋ ಒಂದು ಚಾನ್ಸಸ್ ಇರುತ್ತೆ. ನೀವು ಆ ಥರ ಯಾವ ಥರ ಆನ್ಸರ್ ಮಾಡ್ತೀರಲ್ಲ ಅದು ಇಂಪಾರ್ಟೆಂಟ್. ಈಗ ಬ್ಯಾಲೆನ್ಸ್ಡ್ ಜಡ್ಜ್ಮೆಂಟ್ ಆಗಲೇ ಹೇಳಿದ್ರಲ್ಲ, ಬ್ಯಾಲೆನ್ಸ್ಡ್ ಜಡ್ಜ್ಮೆಂಟ್ ಇರಬೇಕು ಪ್ರತಿಯೊಬ್ಬರಿಗೂ. ನೋಡಿ ನೋಡಿ ಇದು discoveries which should rouse the curiosity of well educated youth, ಗೊತ್ತಾಯ್ತಾ? ನೆಕ್ಸ್ಟು ನೆಕ್ಸ್ಟು ನಂದು ಏನು ಅಂದರೆ, ಈ ಫಾರ್ ಎಕ್ಸಾಂಪಲ್ ನೀವು ಇಂಟ್ ಈ ಪರ್ಸನಾಲಿಟಿ ಟೆಸ್ಟಲ್ಲಿ ಗುಡ್ ಮಾರ್ಕ್ಸ್ ಕೇಳ್ತಾರೆ. ಸರ್ ಗುಡ್ ಮಾರ್ಕ್ಸ್ ಅಂದರೆ ಎಷ್ಟು? ಗುಡ್ ಮಾರ್ಕ್ಸ್ ಅಂದರೆ ಎಷ್ಟು? ಹೈಯೆಸ್ಟ್ ಎಷ್ಟು? ನೋಡಿ, ಹೈಯೆಸ್ಟ್ ಕೊಟ್ಟಿರೋದು ಇಲ್ಲಿವರೆಗೂ ಪರ್ಸನಾಲಿಟಿ ಟೆಸ್ಟ್ಗೆ ಟೂ ಫಿಫ್ಟೀನ್, ಎಷ್ಟಕ್ಕೆ? ಟೂ ಸೆವೆಂಟಿ ಫೈವ್ಗೆ, ರೈಟಾ? ಲೋಯೆಸ್ಟ್ ಎಷ್ಟು ಅಂದರೆ ಒನ್ ಫಿಫ್ಟಿ, ಒನ್ ಟ್ವೆಂಟಿ ಕೊಡೋ ಚಾನ್ಸಸ್ ಹಿಂಗಿರುತ್ತೆ. ಸೊ ನೀವು ಎಷ್ಟೇ ಇರಲಿ ಒಂದು ಒನ್ ಸಿಕ್ಸ್ಟಿ ಮೇಲೆ ಆರಾಮಾಗಿ ಕೊಡ್ತಾರೆ, ಬಟ್ ನಿಮ್ಮದು ಪರ್ಸನಾಲಿಟಿ ಆ ಥರ ಇರಬೇಕು, ಗೊತ್ತಾಯ್ತಾ? ಒನ್ ಸಿಕ್ಸ್ಟಿ ಮೇಲೆ ಆಲ್ಮೋಸ್ಟ್ ಕೊಡ್ತಾರೆ, ಬಟ್ ಒನ್ ಫಿಫ್ಟಿ ಅಂದರೆ ಇಲ್ಲಿ ನೋಡಿ ಅವ್ರು ಏನೇನು ಕನ್ಸಿಡರ್ ಮಾಡ್ತಾರೆ. ಈಗ ಅವ್ರು ಏನೇನು ಕನ್ಸಿಡರ್ ಮಾಡ್ತಾರೆ ಅಂದರೆ ಅಲ್ಲಿ ಇದು ಮಾಡೋದು ಒಂದು, ಈಗ ನಾನು ಆಲ್ಮೋಸ್ಟ್ ಅಬ್ಸರ್ವ್ ಮಾಡಿದಾಗೆ ಇಷ್ಟು ಮಾರ್ಕ್ಸ್ಗಳು ಯಾವಾಗಲೂ ಕಾಮನ್ ಆಗಿ ಬರ್ತವೆ. For example one seven sorry one seventy five, ಆಮೇಲೆ ಒನ್ ನೈಂಟಿ, ಆಮೇಲೆ ಒನ್ ಏಯ್ಟಿ ಫೈವು, ಆಮೇಲೆ ಟೂ ಹಂಡ್ರೆಡು, ಆಮೇಲೆ ಟೂ ಫಿಫ್ಟೀನು, ಈ ಮಾರ್ಕ್ಸ್ಗಳು. ಮತ್ತು ಏನಂದರೆ ಒನ್ ಸೆವೆ ಒನ್ ಸೆವೆಂಟಿ, ಈಗ ಒನ್ ಸಿಕ್ಸ್ಟಿ, ಈ ಥರ ಮಾರ್ಕ್ಸ್ಗಳು ಬರ್ತವೆ. Then ಇದು ಅಬ್ಸರ್ವ್ ಮಾಡಿದಾಗ, ಈ ಪ್ಯಾಟರ್ನ್ ಅಬ್ಸರ್ವ್ ಮಾಡಿದಾಗ ಗೊತ್ತಾಗೋದು ಏನು ಅಂದರೆ, ಅಂದರೆ ಒಂದು ಏನೋ ಫ್ಯಾಕ್ಟರ್ಸ್ ಕಂಡು ಅಂತ ಇಟ್ಕೊಂಡಿದ್ದಾರೆ, ಮೀನ್ಸ್ ಕ್ರೈಟೇರಿಯಾ ಅಂತ ಇಟ್ಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ಈಗ ಸ್ಪೀಕಿಂಗ್ ಯಾವ ಥರ ಮಾತಾಡ್ತಾರೆ, ಈಗ ಇಲ್ಲೇ ಹೇಳೋದಾದ್ರೆ.
Speaking, speak, decision making, decision D M ಅಂದರೆ decision making, balanced judgement, balanced judgement. ಅದಾದಮೇಲೆ ಒಂದು ಏನೋ ಅದಾದಮೇಲೆ ಒಂದು ಏನು ಡ್ಯಾಫ್ ಓರಿಯೆಂಟೆಡ್ ಪ್ರಿಪ್ರೇಷನ್ನು, ಮತ್ತು ಟ್ರೂತ್, ಎಷ್ಟು ಟ್ರೂತ್ ಆಗಿದ್ದೀರಾ, ಆ ಥರ ಆ ಥರ ಒಂದು ಕ್ವಶನ್ಸ್ ಇದ್ರ ಮೇಲೆ ಕೇಳೋ ಚಾನ್ಸಸ್ ನಿಮಗಿರುತ್ತೆ, ಗೊತ್ತಾಯ್ತಾ? Then ನೀವು ಇದ್ರ ಬಗ್ಗೆ ಯಾವ ಥರ ಪ್ರಿಪೇರ್ ಆಗಬೇಕು ಅಂದರೆ ಒಂದು ಈಗಲೇ ಒಂದು ಒಂದು ಸ್ವಲ್ಪ ಟಾಪರ್ ಇಂಟರ್ವ್ಯೂ ನೋಡ್ತಾ ಇರಿ. ಫಾರ್ ಎಕ್ಸಾಂಪಲ್ ನಿಮಗೆ ಯಾವಾದರೂ ಫ್ರೀ ಆದರೆ, ಫ್ರೀ ಆಗಲ್ಲ ಅಂತ ಗೊತ್ತು U P S C aspirant, but ಎಲ್ಲಾದರೂ ಫಂಕ್ಷನ್ಸ್ಗೆ ಹೋದಾಗ ಈ ಇಂಟರ್ವ್ಯೂಸ್ಗಳನ್ನ ನೋಡಿಕೊಂಡು ಒಂದು ಆಲ್ಮೋಸ್ಟ್ ಟೂ ಸೆವೆಂಟಿ ಫೈವ್ಗೆ ನಿಮ್ಮದು ಗೋಲ್ ಏನಿರಬೇಕು, ಎಷ್ಟು ಟೂ ನೈನ್ ಒನ್ ನೈಂಟಿನ ತೆಗಿತೀನಿ ಅನ್ನೋಷ್ಟು ಒಂದು ಕಾನ್ಫಿಡೆಂಟು ನಿಮಗಿರಬೇಕು, ರೈಟಾ? Then this is this P D F ನಾನು ಶೇರ್ ಮಾಡ್ತೀನಿ, ಆಲ್ ಅಬೌಟ್ ವಿತ್ ಕಂಟೆಂಟ್ ನಾನು ಟೆಲಿಗ್ರಾಮ್ ಚಾನಲ್ ಹಾಕ್ತೀನಿ. This is all about content regarding the U P S C personality test means interview. ಇದು ಟೂ ಸೆವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಇದು ಯಾವ ಥರ ಅಂದರೆ ಕೌಂಟ್ ಆಗೋದು ಹೇಳ್ತೀನಿ ಕೇಳ್ಕೊಳ್ಳಿ ಒಂದ್ಸತಿ. ಈಗ ಯಾವ ಥರ ಕೌಂಟ್ ಆಗುತ್ತೆ ಅಂದರೆ ನಿಮ್ಮದು ಮೇನ್ಸು ಟೋಟಲ್ ಮೇನ್ಸ್ ಎಷ್ಟಕ್ಕಿರುತ್ತೆ ಗೊತ್ತಾ? ತೌಸಂಡ್ ಹಾಂ ತೌಸಂಡ್ ಸೆವೆನ್ ಫಿಫ್ಟಿಗೆ ಇರುತ್ತೆ, ಸೆವೆನ್ ಫಿಫ್ಟಿಗೆ ಇರುತ್ತೆ. ಇದು ಟೂ ಸೆವೆಂಟಿ ಫೈವ್ಗೆ ಇರುತ್ತೆ ಟೋಟಲ್ಲು. ಇದೆಷ್ಟು? ಫೈವು, ಇದು ಟ್ವೆಲ್ಲು, ಇದು ಝೀರೋ, ಟೆನ್, ಇದು ಟು. ನಿಮ್ಮದು total U P S C final ಇದು ಬಂದ್ಬಿಟ್ಟು ಟೂ ಝೀರೋ ಟೂ ಫೈವ್ಗೆ, ಗೊತ್ತಾಯ್ತಾ? ಏನು ಟೋಟಲ್ ಮಾರ್ಕ್ಸ್ ಬಂದ್ಬಿಟ್ಟು. ಈಗ ನಿಮ್ಮದು ಇಂಟರ್ವ್ಯೂಲಿ ನಿಮ್ಮದು ಮೇನ್ಸಲ್ಲಿ ಒಂದು ನೈನ್ ಹಂಡ್ರೆಡ್ ತೆಗ್ದಿದ್ದೀರಾ, ಇದಕ್ಕೆ ಇಂಟರ್ವ್ಯೂಲಿ ಒಂದು ಒನ್ ನೈಂಟಿ ತೆಗ್ದಿದ್ದೀರಾ ಅನ್ಕೊಳ್ಳಿ. ಈಗ ನಿಮ್ಮ ಟೋಟಲ್ ಸ್ಕೋರ್ ಬಂದ್ಬಿಟ್ಟು ಝೀರೋ ನೈನು ಟೆನ್. ಇಷ್ಟು ನೀವು ತೆಗೆದ್ರೆ ಎಷ್ಟು ಬರ್ತೀರಲ್ಲಿ? ಏರ್ ಫೈಯಲ್ಲಿ ಇರ್ತೀರ, ಏರ್ ಫೈಯಲ್ಲಿ ಇರ್ತೀರ, ರೈಟಾ? ಇಷ್ಟು ತೆಗೆದ್ರೆ, ರೈಟಾ? ನಾನು ಹೇಳೋದು ಇಷ್ಟು ತೆಗೆದ್ರೆ ನೀವು ಏರ್ ಫೈಯಲ್ಲಂತೂ ಖಂಡಿತ ಇರ್ತೀರಾ, ಏರ್ ಫೈ. ನೋಡಿ, ಇಷ್ಟು ಒಂದು ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ. ಯು ಪಿ ಎಸ್ ಸಿಲಿ ಕನ್ನಡ ರಿಲೇಟೆಡ್ ಈ ಈ ರೀತಿ ಕಂಟೆಂಟ್ ಕೊಡೋರು ಯಾರೂ ಇಲ್ಲ. ಮೀನ್ಸ್ ಒಂದು ಆಸ್ಪಿರೆಂಟ್ಸ್ ಆಗಿ ಇನ್ನೊಬ್ಬ ಆಸ್ಪಿರೆಂಟ್ಸ್ ಕೇಳೋರು ಯಾರೂ ಇಲ್ಲ. ಸೊ ಒಂದು ನಮ್ಮ ಪ್ರಯತ್ನಕ್ಕೆ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ. ಆ್ಯಂಡ್ ಜಿ ಜಿ ಬ್ರದರ್ಸ್ನ ಯಾವಾಗಲೂ ಈ ಥರ ಎಂಕರೇಜ್ ಮಾಡ್ತಾ ಇರಿ. Then follow ಮಾಡಿ. ಇದೇ ರೀತಿ ಕಂಟೆಂಟ್ ತುಂಬ ಯೂಟ್ಯೂಬಲ್ಲಿ ಮಾಡಿಟ್ಟಿದ್ದೀವಿ. ಹೋಗಿ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ನ ಮೀನ್ಸ್ ಹೋಗಿ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವೀಡಿಯೋಸ್ಗಳು ತುಂಬ ಚೆನ್ನಾಗಿದ್ದಾವೆ ನೋಡಿ, ಎಲ್ಲನೂ ಹೇಳಿದ್ದೀನಿ. ಒಬ್ಬ ಬಿಗಿನರ್ಸ್ ಯಾವ ರೀತಿ ರೆಡಿ ಆಗಬೇಕು, N C R T, history books ಪ್ರತಿಯೊಂದು ಕಂಟೆಂಟ್ ಹೇಳಿದ್ದೀನಿ. Then ಇದು ಟೆಲಿಗ್ರಾಮಲ್ಲಿ ಇರುತ್ತೆ. Then this is all about U P S C regarding content. Jai Hind, Jai Karnataka ಮಾತೆ. Then once again thank you all from G G Brothers Academy.